ಸರ್, ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಯಾವ ರೀತಿ ಡಿಫೈನ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀರಾ. ಈ ಕ್ಲಾಸಲ್ಲಿ ಚೆಕ್ಕರ್ನ ನಾವು ಯಾವ ರೀತಿ ಡಿಫೈನ್ ಮಾಡೋದು ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ ಸರ್. ಮೊದಲು ಮೆಷಿನ್ ಗ್ರೂಪು, ಮೆಷಿನ್ ಗ್ರೂಪಲ್ಲಿ ಪ್ರಾಪರ್ಟೀಸನ್ನು ಎಕ್ಸ್ಪ್ಯಾಂಡ್ ಮಾಡಬೇಕು. ಅಲ್ಲಿ ಸ್ಟಾಕ್ ಸೆಟಪ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಬೇಕು. ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಸ್ಟಾಕ್ ಡಿಫೈನ್ ಮಾಡಿರೋದು ಇಲ್ಲಿ ನಮಗೆ ಡಿಫೈನ್ಡ್ ಅಂತ ಬರ್ತಾ ಇದೆ. ಈಗ ನಾವು ಚೆಕ್ನ ಡಿಫೈನ್ ಮಾಡಬೇಕು. ಚೆಕ್ಕು ಇದುವರೆಗೂ ನಮಗೆ ಡಿಫೈನ್ ಆಗಿಲ್ಲ, ಹಾಗಾಗಿ not defined ಅಂತ ತೋರಿಸ್ತಾ ಇದೆ.
Not
ಅದನ್ನು ಡಿಫೈನ್ ಮಾಡಬೇಕು ಅಂದಾಗ ಲೆಫ್ಟ್ ಸ್ಪಿಂಡಲ್ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಪ್ರಾಪರ್ಟೀಸನ್ನು ಕ್ಲಿಕ್ ಮಾಡಬೇಕು. ಪ್ರಾಪರ್ಟೀಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಪ್ಯಾರಾಮೀಟರ್ಸ್ ಅಂತ ಕಾಣ್ತಾ ಇದೆ. ಈ ಟ್ಯಾಬ್ಗೆ ಹೋಗಬೇಕು. ಇಲ್ಲಿ ಫ್ರಮ್ ಸ್ಟಾಕ್ ಹಾಗೆ ಗ್ರಿಪ್ ಆನ್ ಮ್ಯಾಕ್ಸಿಮಮ್ ಡಯಾಮೀಟರ್ ಇದೆರಡನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕು. ಚೆಕ್ ಬಾಕ್ಸ್ ಏನಿದೆ ಅದೆರಡನ್ನು ಸೆಲೆಕ್ಟ್ ಮಾಡಿರ್ಬೇಕು. ಈ ಗ್ರಿಪ್ ಲೆಂತ್ ಬಂದು ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೆ thirty M M, forty M M extra ಬಿಟ್ಟಿದ್ವಿ. ಹತ್ತು ಎಮ್ ಎಮ್ ಗ್ಯಾಪ್ ನಮಗೆ ಟೂಲ್ ಪಾಸ್ ಆಗೋದಕ್ಕೆ ಬಿಟ್ಕೊಂಡು ಮೂವತ್ತು ಎಮ್ ಎಮ್ನ ನಾವಿಲ್ಲಿ ಕೊಡ್ತೀವಿ. ಓಕೆ ಅಲ್ಲ ಸರ್? ಪ್ರಿವ್ಯೂ ಲೇತ್ ಬೌಂಡ್ರೀಸ್ ಅಂತ ಕೊಟ್ಟರೆ ನೀವು ಇಲ್ಲಿ ನೋಡ್ಬೋದು.
ಸರಿ ಸರ್.
ಈ ರೀತಿಯಾಗಿ ನಮಗೆ ಚೆಕ್ಕು ಡಿಫೈನ್ ಇದೆ. ಎಸ್ಕೇಪ್ ಕೊಡಿ, ಓಕೆ ಕೊಡಿ, ಇಲ್ಲೂ ಮತ್ತೆ ಓಕೆನ ಸೆಲೆಕ್ಟ್ ಮಾಡಿ. ಈ ರೀತಿಯಾಗಿ ನಾವು ಒಂದು ಚೆಕ್ನ ಫೈಂಡ್ ಮಾಡ್ತೀವಿ.
ಸೆಟಪ್.